ಯಾಕಂದ್ರೆ ನೀವು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ 5,000 ಮತಗಳು ತಂದಿಟ್ಟಿದ್ರಿ. ಅದನ್ನು 4 ಲಕ್ಷ ಇದ್ದಿದ್ದ ಅವರ ಲೀಡನ್ನು ಕೇವಲ 5,000 ತಗೊಂಡು ಬಂದು ಇಟ್ಕೊಂಡಿದ್ರಿ. ಈ ಸಲ ನೋಡಿದ್ರೆ ಮತ್ತೆ 1.5 ಲಕ್ಷ, 1.75.
ವಾಪಸ್ ಒಂದು ಒಂದು 70, ಒಂದು 80, ಒಂದು
ಅದೇ ಅಲ್ಲ, ನಮ್ಮದು ಎದುರಾಳಿಗಳ ಅಸೆಸ್ ಮಾಡಲಿಕ್ಕೆ ನಾವು ವಿಫಲರಾಗ್ತೀವಿ, ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ. ಇಲ್ಲ ಹಿಂಗೆ ಆಗ್ತಿತ್ತು, ನಾವು ನಮ್ಮ ಅಸೆಸ್ ಮ್ಯಾಗ ಹೋದರೆ ಇದು ಫೇಲ್ ಆಗ್ತೀವಿ. ಸೊ ಅಲ್ಲಿ ಹಂಗೆ ಬೆಳಗಾವಿನಲ್ಲಿ ಆಗಿದ್ದು ನನ್ನ ಲೆಕ್ಕಲೆ ಅಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ. ಯಾವುದು ಪ್ಲಸ್ ಆಗ್ತೈತೆ, ಯಾವುದು ಮೈನಸ್ ಆಗ್ತೈತೆ ಅನ್ನೋದು ಮಾಡಿಲ್ಲ. ಮೈನಸ್ಸಿಗೆ ಪ್ಲಸ್ ಅಂದ್ವಿ, ಪ್ಲಸ್ಸಿಗೆ ಮೈನಸ್ ಅಂದ್ವಿ. ಹಿಂಗಾಗಿ ಲೆಕ್ಕಾಚಾರ ತಪ್ಪೋಯ್ತು.
ಸರ್, ಈಗ ಚಿಕ್ಕೋಡಿಯಲ್ಲಿ ನೀವೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡ್ಕೊಂಡಿದ್ರಿ, ಎಲ್ಲ MLAಗಳು, ಎಲ್ಲ ಮುಖಂಡರು, ಅವರಿಗೆ ಸಂಪೂರ್ಣವಾದಂಥ ಅಧಿಕಾರ ಬಿಟ್ಟುಕೊಟ್ಟಿದ್ರಿ.
ಎಸ್ ಎಸ್ ಕೊಟ್ಟಿದ್ದೀವಿ.
ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಳಗಿದ್ಕೊಂಡೇ ನಿಮ್ಮನ್ನು ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆಯಲ್ಲ
ಇದ್ದೇ ಅದೇನು ರಾಜಕೀಯ ಇಲ್ಲ, ಅದೇನು ಸ್ವಾಭಾವಿಕ ಇದ್ದೆ. ಒಂದು 10% ಹೆಂಗೆ ದೇವ್ರಿಗೆ ದಾನ ತೆಗೆದಿಡ್ತಾರೆ, ರಾಜಕೀಯಲ್ಲಿ ನಮ್ಮವ್ರು ವಿರೋಧ ಮಾಡ್ತಾರ, ಮೈನಸ್ ಮಾಡೇ ನಾವು ಲೆಕ್ಕಾಚಾರ ಮೈನಸ್ ಅಂತ ಹಾಕಿ ಟೋಟಲ್ ಮಾಡೋದು. ಅವ್ರದ್ದೇ ಆದಂಥ ಅಜೆಂಡಾ ಏನೋ ಇರ್ತೈತೆ ಅವ್ರಿಗೆ, ಅವ್ರದ್ದೇ ಆದಂಥ ಒಂದು ಲೆಕ್ಕಾಚಾರ ಇರ್ತೈತೆ, ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗಾಯ್ತು. ಆದ್ರೆ ಜನ ಅದನ್ನು ವಿಫಲಗೊಳಿಸಿದ್ದಾರೆ. ನೋಡೋಣ, ಮುಂದಿನ 5 ವರ್ಷ ನಂತರ ಒಂದು 10,000 ಲೀಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಸ್ವಂತ ಶಕ್ತಿ ಮ್ಯಾಗೆ.
ಈಗ ಹತ್ತನೇ ಹೆಂಗ ಆಯ್ತಲ್ಲ ಸರ್ ಕಾಂಗ್ರೆಸ್ಗೆ ಮೇಲೆ, ಅದೇ ತರ ಇಲ್ಲಿ ಬೈಲಹೊಂಗಲ ಆಗಿದೆ, ರಾಮದುರ್ಗು ಅಷ್ಟಕ್ಕಷ್ಟಾಗಿದೆ, ಬೆಳಗಾವಿ ತರ ಆಗಿದೆ.
ಗ್ರಾಮೀಣದಲ್ಲಿ ಅತಿ ಹೆಚ್ಚು ಗ್ರಾಮೀಣ.
ಅಲ್ಲ, ಇಲ್ಲಿ ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕಾಗಲ್ಲ ಹೇಳಿಲ್ಲ. ಬೆಳಗಾವಿ ಚುನಾವಣೆ ಬೇರೆ, ಚಿಕ್ಕೋಡಿ ಚುನಾವಣೆ ಬೇರೆ, ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕಾಗಲ್ಲ. ಇಲ್ಲಿರುವಂಥ ಸಮಸ್ಯೆಗಳು ಬೇರೆ, ಅಲ್ಲಿರುವಂಥ ಸಮಸ್ಯೆಗಳು ಬೇರೆ.
ಸರ್, ಏನು ಹೇಳ್ತೀರಿ ಸರ್ ಎಲ್ಲ? ಯಾಕಂದ್ರೆ ಪಕ್ಷಾತೀತವಾಗಿ ಈ ಬಾರಿ ನಿಮ್ಮನ್ನ ಚಿಕ್ಕೋಡಿಯಲ್ಲಿ ಬೆಂಬಲಿಸಿದ್ದಾರೆ.
ಹಾಕಿದ್ದಾರೆ.
ಅವ್ರಿಗೆಲ್ಲ ಏನು ಹೇಳ ಬಯಸ್ತೀರಿ ಸರ್? ಏನಾದರೂ ಒಂದು ದೊಡ್ಡ ಸಮಾವೇಶ ಮಾಡಿ ಅವ್ರಿಗೆ ಕೃತಜ್ಞತೆ ಹೇಳ್ತೀರಾ, ಅಥವಾ ಏನು ಈ ಮೂಲಕ ಚಾನೆಲ್ಗಳ ಮೂಲಕ ಏನು ಹೇಳ್ತೀರಿ ಸರ್?
ಇಲ್ಲ, ನಾವು ಅಲ್ಲೆಲ್ಲೇ ಹೋಗ್ತೀವಿ. ಈಗಾಗಲೇ ಪ್ರಾರಂಭ ಮಾಡಿದೆ, ಇವತ್ತು ಹೋಗ್ತಾ ಇದ್ದೀವಿ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ, ಎಲ್ಲ ಹಳ್ಳಿಗೆ ಸಾಧ್ಯದಷ್ಟು 600 ಹಳ್ಳಿಗಳೇನೇ ಇದ್ದಾರೆ ಟೋಟಲು ಪಾರ್ಲಿಮೆಂಟಲ್ಲಿ. ಅವನು ಆದಷ್ಟು ಎಲ್ಲನೂ ರೀಚ್ ಮಾಡಲಿಕ್ಕೆ ಮುಂದಿನ ಚುನಾವಣೆ ಒಳಗೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಕೂಡ ಕ್ಯಾಂಡಿಡೇಟ್ ಆಗಲಿ ನಾವಾಗಲಿ ಭೇಟಿಯಾಗಿ ನಮ್ಮ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನು ಮಾಡ್ತೀವಿ ಅನ್ನೋದು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಅವಕಾಶ ಸಿಕ್ಕಾಗ ಭಾಷಣಗಳ ಮೂಲಕ ಫಂಕ್ಷನಲ್ಲಿ ಕೂಡ ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ನಮಗೆ ಈ ರಾಜ್ಯದಲ್ಲಿ ಎಂತೆಂಥ ಘಟನೆಗಳು ಸೋತರು, ಇದು ಕೂಡ ಅಷ್ಟು ಸುಲಭದ ಕಾನ್ಸ್ಟಿಟ್ಯೂನ್ಸಿ ಏನಲ್ಲ ರೀ. ನಾವು ತಿಳಿದಂಗೆ ಚಿಕ್ಕೋಡಿ ಅದು ಕೂಡ ಜನನೇ ನಮ್ಮನ್ನು ಗೆಲ್ಸೋಕ್ಕೆ ಮನಸ್ಸು ಮಾಡೋದ್ರಿಂದ ಅದು ಗೆಲ್ಲಲಿಕ್ಕೆ ಸಾಧ್ಯ ಆಗಿದ್ದಾರೆ.